ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಅಕ್ಕಿನ ಹಿಂದಿನ ದಿನನೇ ನೆನೆಸಬೇಕು, ಹಿಂದಿನ ದಿನನೇ ರುಬ್ಬಿಡಬೇಕು ಅಥವಾ ಹುದುಗ್ ಬರೆಸ್ಬೇಕು ಅನ್ನೋ ಏನು ಪಜಿತಿ ಇರೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅಕ್ಕಿನ ನೆನೆಸ್ಕೊಂಡು ರುಬ್ಬಿದ ತಕ್ಷಣ ಗರಿಗರಿ ಆಗಿರ್ತಕ್ಕಂಥ ಒಂದು ಮಸಾಲ ಪಡ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಹಾಗೆ ಯಾವುದೇ ರೀತಿಯ ಮೊಸರನ್ನ ಬಳಸದೆ ಕೇವಲ ಅಕ್ಕಿನ ಮಾತ್ರ ಬಳಸ್ಕೊಂಡು ನಾವಿಲ್ಲಿ ಪಡ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಕಪ್ಪು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಎರಡು ಕಪ್ ಕೂಡ ತೊಗೊಳ್ಬೋದು. ರೇಷನ್ ಅಕ್ಕಿ ತೊಗೊಂಡಿರೋದ್ರಿಂದ ಒಂದು ಎರಡು ಮೂರು ಸರಿ ತೊಳ್ಕೊಳ್ಳೋಣ. ರೇಷನ್ ಅಕ್ಕಿ ನಿಮ್ಮ ಕಡೆ ಇಲ್ಲ ಅಂತಂದರೆ ನಾರ್ಮಲಾಗಿ ಯಾವ ಅಕ್ಕಿ ಬಳಸ್ತೀರಿ ನೀವು ರೈಸ್ಗೆ, ಅದೇ ಅಕ್ಕಿನ ತೊಗೊಂಡು ಮಾಡ್ಕೊಳ್ಬೋದು. ಇವಾಗ ನೋಡಿ, ಒಂದು ಎರಡು ಮೂರು ಸರಿ ತೊಳೆದಿಟ್ಕೊಂಡಿದ್ದಾಗಿದೆ. ಒಂದು ಕಪ್ಪು ಅಕ್ಕಿಗೆ ಕಾಲು ಕಪ್ ಆಗುವಷ್ಟು ಅವಲಕ್ಕಿ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಕಪ್ ಅಕ್ಕಿಗೆ ಕಾಲು ಕಪ್ಪು ಅವಲಕ್ಕಿ, ಅಥವಾ ನೀವು ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ನೀವು ಅವಲಕ್ಕಿನ ತೊಗೊಳ್ಬೇಕಾಗತ್ತೆ. ಗಟ್ಟಿ ಇರಲಿ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿ ಇರಲಿ, ಕಾಲು ಕಪ್ ಅವಲಕ್ಕಿ ಸಾಕಾಗುತ್ತೆ. ಇನ್ನೊಂದು ಸರಿ ತೊಳ್ಕೊಂಡು ಬಿಡೋಣ. ಇವಾಗ ನೋಡಿ, ಎರಡನ್ನು ನೀಟಾಗಿ ತೊಳೆದಿಟ್ಕೊಂಡಾಯ್ತಾಗಿದೆ. ಇದನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ನೆನೆಸಾಕಬೇಕು. ಅಂದರೆ ಒಂದು ಗಂಟೆ ನಾನು ಅಕ್ಕಿನ ನೆನೆಸ್ತಿದ್ದೀನಿ. ಹಾಗಾಗಿ ಬೇಗ ನೆನ್ಕೊಳ್ಳಿ ಅನ್ನೋದಕ್ಕೋಸ್ಕರ ನೀರನ್ನ ಕಾಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ಬಿಸಿ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ತಣ್ಣೀರಲ್ಲಿ ಕೂಡ ನಾವು ಅಕ್ಕಿನ ನೆನೆಸಿಡ್ಬೋದು. ಒಂದು ಗಂಟೆ ನೆನೆಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಬಿಸಿನೀರನ್ನ ಹಾಕ್ಕೊಂಡು ಒಂದು ಗಂಟೆ ನಾನಿಲ್ಲಿ ಸೈಡ್ ಎತ್ತಿಟ್ಕೊಂಡಿದ್ದೆ. ಒಂದು ಗಂಟೆ ನಂತರ ನಾನಿಲ್ಲಿ ತೆಗೆದು ತೋರಿಸ್ತಿದ್ದೀನಿ. ಅಕ್ಕಿ ಹಾಗೆ ಒಂದು ಹಾಕಿರ್ತಕ್ಕಂಥ ಅವಲಕ್ಕಿ ಕರೆಕ್ಟಾಗಿ ನೆನ್ಕೊಂಡಿದ್ದೆ. ಅಕಸ್ಮಾತ್ ನಿಮ್ಮ ಕಡೆ ಏನಾದರೂ ಟೈಮ್ ಇಲ್ಲ ಅನ್ನೋದಾದರೆ ಒಂದು ಅರ್ಧ ಗಂಟೆ ಆದರೂ ನೆನೆಸಿ ಸಾಕಾಗುತ್ತೆ. ಒಂದೇ ಗಂಟೆ ಒಂದು ಗಂಟೆನೇ ನೆನೆಸ್ಬೇಕಂತೇನಿಲ್ಲ, ಒಂದು ಅರ್ಧ ಗಂಟೆ ಆದರೂ ನೆನೆಸ್ಕೊಳ್ಬೋದು. ಬಟ್ ಎಷ್ಟು ಒಂದು ಗಂಟೆ ನೆನೆಸ್ಕೊಂಡ್ರಿ ಅಂತಂದ್ರೆ ಒಂದು ಸ್ವಲ್ಪ ಪಡ್ಡು ಮೃದುವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಇಲ್ಲ ಅಂತಂದರೆ ಸರಿಯಾಗಿ ನೀರನ್ನ ಬಿಸಿ ಮಾಡಿ ಹಾಕ್ಕೊಳ್ಬೋದು. ಅಂದರೆ ಕುದಿಯುವಂಥ ನೀರನ್ನ ನೀವು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿದರೆ ಬೇಗ ನೆಂದ್ಕೊಂಡ್ಬಿಡುತ್ತೆ. ಇವಾಗ ನೋಡಿ, ನೆಂದಿರೋ ಅಕ್ಕಿ ಅವಲಕ್ಕಿನ ನಾನು ರುಬ್ಕೊಳ್ತಿದ್ದೀನಿ. ಯಾವ ರೀತಿ ಅಂತಂದರೆ ನಾವು ನಾರ್ಮಲಾಗಿ ಪಡ್ಡಿನ ಹಿಟ್ಟನ್ನ ಯಾವ ರೀತಿ ರುಬ್ಕೊಳ್ತೀವಿ ಅದೇ ರೀತಿ ಒಂಚೂರು ತರಿ ತರಿಯಾಗಿರ್ಬೇಕಷ್ಟೇ, ತೀರಾ ನೈಸಲ್ಲ, ಒಂಚೂರು ತರಿ ತರಿಯಾಗಿದ್ದರೆ ಸಾಕು. ಈ ರೀತಿ ಕರೆಕ್ಟಾಗಿ ನೆನ್ಕೊಂಡಿರಬೇಕು. ಹಾಗೆ ಕರೆಕ್ಟಾಗಿ ರುಬ್ಕೊಳ್ಳಿ. ವೈಟ್ ಕಲರ್ ಒಳಗೆ ಬಂದಿರಬೇಕು ಹಿಟ್ಟು. ಹಾಗಾಗಿ ರೇಷನ್ ಅಕ್ಕಿ ಬಳಸ್ಕೊಂಡಿದ್ರಿ ಅಂದರೆ ಒಂದು ಮೂರಿಂದ ನಾಲ್ಕು ಸರಿ ಆದರೂ ತೊಳ್ಕೊಂಡ್ರೆ ಈ ಕಲರ್ ನಿಮಗೆ ಹಿಟ್ಟು ಬರುತ್ತೆ. ಇವಾಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಆಪ್ಷನಲ್ ಆಗಿ ನಾನು ಸೇರಿಸ್ಕೊಳ್ತಿದ್ದೀನಿ, ನೀವು ಪ್ಲೇನಾಗಿ ಮಾಡ್ಕೊಳ್ಬೋದು, ಬೇಕು ಅಂತೇನಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕರಿಬೇವನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕರೆಕ್ಟಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇದು ಯಾವುದೂ ಹಾಕೋ ಇಂಟ್ರೆಸ್ಟ್ ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಒಂದ್ಸರಿ ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಅಂದರೆ ಹಾಕಿರ್ತಕ್ಕಂಥ ಪದಾರ್ಥ ಕಲ್ತ್ಕೊಳ್ಬೇಕು. ಹಾಗಾಗಿ ಒಂದ್ಸರಿ ಕೈ ಆಡಿಸ್ಕೊಳ್ಳಿ. ನೋಡಿ, ಇನ್ಸ್ಟೆಂಟಾಗಿ ರುಬ್ಬಿದ ತಕ್ಷಣ ಮಾಡ್ಕೊಳ್ಬೋದು. ಇದನ್ನೇನು ಫರ್ಮೆಂಟೇಷನ್ ಮಾಡಬೇಕು ಅನ್ನೋ ಹಾಗಿಲ್ಲ, ಅಥವಾ ಒಂದು ಹತ್ತು ನಿಮಿಷ ನೆನೆಸ್ಬೇಕು ಅನ್ನೋ ಇದ್ದಿಲ್ಲ.
ಎದ್ದ ತಕ್ಷಣ ಅಕ್ಕಿನ ನೆನೆಸಿಟ್ಬಿಟ್ರೆ ಸಾಕು. ಇವಾಗ ನೋಡಿ ಕರೆಕ್ಟಾಗಿ ಹೊಂದ್ಕೊಂಡಿದೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ, ಪಡ್ಡು ಆಗಿರೋದ್ರಿಂದ ಉಬ್ಬಿ ಬರಬೇಕು ಅನ್ನೋದಕ್ಕೋಸ್ಕರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಬಳಸ್ಕೊಂಡಿದ್ದೀನಿ. ನಿಮ್ಗೆ ಈನೋ ಇಷ್ಟ ಇಲ್ಲ ಅಂದರೆ ಅಡುಗೆ ಸೋಡಾ ಬಳಸ್ಕೊಳ್ಬೋದು. ಎರಡೂ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಅಂದರೆ ಈನೋ ಅಥವಾ ಅಡುಗೆ ಸೋಡಾ ಇಷ್ಟ ಇಲ್ಲ ಹಾಕೋದು ಅಂತಂದರೆ ಸ್ಕಿಪ್ ಮಾಡಿ ಹಾಗೆ ಕೂಡ ನೀವು ಪಡ್ಡನ್ನ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ, ಪಡ್ಡು ಚಲೋನ ಬರುತ್ತೆ. ಬಟ್ ನೀವು ಹಾಕೋದ್ರಿಂದ ಸ್ವಲ್ಪ ಉಬ್ಬಿಕೊಂಡು ಹಗುರವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಹಿಟ್ಟು ರೆಡಿ ಆಗ್ಯದ. ನಾನಿಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ಪಡ್ಡಿನ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ಹಂಚು ಕಾದಾದಮೇಲೆ ಈ ರೀತಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಕಲಸಿಟ್ಟಿರ್ತಕ್ಕಂಥ ಹಿಟ್ಟನ್ನ ನಾನು ನೆನೆಸಿಡ್ತಿಲ್ಲ, ಡೈರೆಕ್ಟಾಗಿ ಕಲಸಿದ ತಕ್ಷಣ ಹಾಕ್ಕೊಳ್ಬೋದು. ಈ ರೀತಿ ನಾವು ನಾರ್ಮಲಾಗಿ ಯಾವ ರೀತಿ ಪಡ್ಡು ಹಾಕಿ ಪಡ್ಡಿನ ಹಿಟ್ಟನ್ನ ಪಡ್ಡಿನ ಹಂಚಿಗೆ ಹಾಕ್ತೀವಿ ಆ ರೀತಿ ಹಾಕ್ಕೊಂಡ್ರೆ ಮುಗೀತು. ನೋಡಿ, ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಈನೋ ಹಾಕಿರೋದ್ರಿಂದ ಉಬ್ಬಿ ಬರೋ ಚಾನ್ಸಸ್ ಇರುತ್ತೆ. ಉಬ್ಬಿ ಉಬ್ಬಿತು ಅಂತಂದರೆ ತೆಗೆಯೋದು ಅಥವಾ ಮಗಚ್ ಹಾಕೋದು ಸ್ವಲ್ಪ ಕಷ್ಟ. ಹಾಗಾಗಿ ನೋಡಿಕೊಂಡು ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಮಧ್ಯಮ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮೂರಿಂದ ನಾಲ್ಕು ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿ ನೋಡಿ. ಈ ರೀತಿ ಓಪನ್ ಮಾಡಾದಮೇಲೆ ಮೇಲ್ಗಡೆ ಉಬ್ಕೊಂಡು ಇನ್ಸ್ಟೆಂಟಾಗಿ ಒಂದು ಒನ್ ಅವರ್ ನೆನೆಸೋದೊಂದು ಬಿಟ್ಟರೆ ನಾವು ರುಬ್ಬಿದ ತಕ್ಷಣವೇ ಇದನ್ನು ಮಾಡ್ಕೊಳ್ಬೋದು. ಇವಾಗ ಕೂಡ ಅಷ್ಟೇ ಎರಡು ಬದಿಗಳಿಗೂ ಮಧ್ಯಮ ಉರಿಯಲ್ಲಿ ನಾವು ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಬೇಕು. ನೋಡಿ ಯಾವ ರೀತಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ತಿರುಚಾಕ್ಲಿಕ್ಕೆ ಬರುತ್ತೆ, ಎಲ್ಲೂ ಕೂಡ ಅಂಟೋದಿಲ್ಲ. ನಾವು ಹೋಲ್ ಡೇ ನೆನೆಸಿ ರಾತ್ರಿ ರುಬ್ಬಿ ಫರ್ಮೆಂಟೇಷನ್ ಮಾಡಿರ್ತೀವಲ್ಲ, ಅದೇ ಹಿಟ್ಟಿನ ಹದದೊಳಗನ ಪಡ್ಡು ಕರೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಯಾವುದೇ ರೀತಿಯ ಕಲರ್ಗೋಸ್ಕರ ಸಕ್ಕರೆ ಬಳಸಿಲ್ಲ. ನೀವು ಕಲರ್ ಬೇಕು, ಇದಕ್ಕಿಂತ ಗಾಢವಾಗಿ ಕೆಂಪು ಕಲರ್ ಬೇಕು ನಿಮಗೆ ಪಡ್ಡು ಅಂತಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಬಟ್ ನಾನಿಲ್ಲಿ ಬಳಸಿಲ್ಲ. ಬಳಸಿಲ್ಲ ಅಂತಂದರೂ ಇಷ್ಟು ಗರಿ ಗರಿಯಾಗಿ ಇಷ್ಟು ಕಲರ್ ಒಳಗೆ ಸೂಪರಾಗಿರ್ತಕ್ಕಂಥ ಪಡ್ಡನ್ನ ನಾವು ರುಬ್ಬಿದ ತಕ್ಷಣವೇ ಮಾಡ್ಕೊಳ್ಬೋದು. ನೋಡಿ, ಎರಡು ಬದಿ ಒಳಗೂ ಈ ರೀತಿ ಕೆಂಪಿಗೆ ಬೆಂದಿರಬೇಕು. ಬೆಂದಾದಮೇಲೆ ನೀವು ತಗೊಂಡ್ಬಿಡಿ, ಎಲ್ಲೂ ಕೂಡ ಹಂಚನ್ನ ಹಿಡಿಯೋದಿಲ್ಲ. ಇದು ನಾನ್ ಸ್ಟಿಕ್ ತವಾದಲ್ಲಿ ಅಷ್ಟೇ ಅಲ್ಲ, ನೀವು ಯಾವ ತವಾದಲ್ಲಿ ಮಾಡಿದರೂ ಕೂಡ ಪಡ್ಡು ಇದೇ ರೀತಿ ಒಳಗೆ ಬರುತ್ತೆ. ನಾನು ಇಲ್ಲಿ ಇನ್ನೊಂದು ಬ್ಯಾಚ್ ಕೂಡ ನಿಮಗೆ ಹಾಕಿ ತೋರಿಸ್ತಿದ್ದೀನಿ. ಸೇಮ್ ಎಣ್ಣೆ ಬೇಕು ಅಂದರೆ ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಳ್ಳಿ. ಮೇಲ್ಗಡೆಯಿಂದ ಲಿಡ್ನ ಕ್ಲೋಸ್ ಮಾಡಿ ಮಧ್ಯಮ ಉರಿ ಒಳಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಬೇಕಾಗಿರ್ತಕ್ಕಂಥ ಸೂಪರಾಗಿರ್ತಕ್ಕಂಥ ಗರಿ ಗರಿಯಾದ ಪಡ್ಡು ಇನ್ಸ್ಟೆಂಟಾಗಿ ರೆಡಿಯಾಗಿರುತ್ತೆ. ಹಾಗೆ ನೆನಪಿರಲಿ, ಇನ್ಸ್ಟೆಂಟ್ ಆದರೂ ಇಲ್ಲಿ ಯಾವುದೇ ರೀತಿಯ ಮೊಸರನ್ನ ಹಾಕೋ ಅವಶ್ಯಕತೆ ಇಲ್ಲ. ಕೇವಲ ಅಕ್ಕಿ ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ಬಳಸ್ಕೊಂಡು ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡನ್ನ ನಾವು ಬೇಕು ಅಂದಾಗ ಕ್ವಿಕ್ಕಾಗಿ ದಿಢೀರಾಗಿ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು. ನೋಡಿ, ಸಕ್ಕರೆ ಹಾಕಿಲ್ಲ ನಾನು, ಸಕ್ಕರೆ ಹಾಕಿಲ್ಲ ಅನ್ನೋದಕ್ಕೋಸ್ಕರ ಕಲರ್ ಸ್ವಲ್ಪ ನಿಮಗೆ ವೈಟ್ ಕಲರ್ ಒಳಗೆ ಕಾಣಿಸ್ತಿದೆ. ನೀವು ಬೇಕು ಅಂತಂದರೆ ಸಕ್ಕರೆ ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಗಾಢವಾದ ಬಣ್ಣದೊಳಗೆ ನಿಮಗೆ ಪಡ್ಡನ್ನ ರೆಡಿ ಮಾಡ್ಕೊಳ್ಬೋದು. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಅಷ್ಟೇ ಹಾಕಿರ್ತಕ್ಕಂಥ ವೆಜಿಟೇಬಲ್ಸ್ ಇರುತ್ತೆ. ಹಾಗಾಗಿ ನೋಡಿ ಒಳಗಡೆಯಿಂದ ಯಾವ ರೀತಿ ನಿಮಗೆ ಪಡ್ಡು ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪಡ್ಡಿಗೆ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ. ನೀವು ಬೇಕು ಅಂದರೆ ಕಾಯಿ ಚಟ್ನಿ ಅಥವಾ ಕೆಂಪು ಚಟ್ನಿ ಜೊತೆ ನೋಡಿ ಒಳಗಡೆಯಿಂದನೂ ಸೂಪರಾಗಿರ್ತಕ್ಕಂಥ ಒಂದು ಮಸಾಲ ಪಡ್ಡು ರೆಡಿಯಾಗಿದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಮಸಾಲ ಪಡ್ಡು, ಇನ್ಸ್ಟೆಂಟ್ ಮಸಾಲ ಪಡ್ಡು ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.